ನಮ್ಮ ದೇವಸ್ಥಾನ ಅಂದ್ರೆ ಏನು ಏನು ಅನಾಥ ಆಗಿದೆಯಾ? ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಸೊ ಇದನ್ನು ನಾವು ಒಪ್ಪೋದಿಲ್ಲ, ಇದು ಒಪ್ಪಕ್ ಸಾಧ್ಯನೇ ಇಲ್ಲ. ಕೇಳ ಅಲ್ಲಿ ಒಂದು ಕಲ್ಲು ಮುಟ್ಟಿ ನೋಡೋಣ. ನಾವು ಹಿಂದೂ ಸಮಾಜ ತಾಳ್ಮೆಯಿಂದ ಇದೀವಿ, ಇದರ ಅರ್ಥ ಹೇಡಿಗಳಲ್ಲ. ಸೊ ಸಿಡಿಗೆದ್ರೆ ಏನಾಗತ್ತೆ ಅಂತ ಅನ್ನುವಂಥದ್ದು ಎಮರ್ಜೆನ್ಸಿಯಲ್ಲಿ ತೋರಿಸಿದೀವಿ, ಅಯೋಧ್ಯ ಹೋರಾಟದಲ್ಲಿ ತೋರಿಸಿದೀವಿ.
ಇದನ್ನು ಹೇಳ್ಬೇಕು. ಗಣೇಶನ ಮುಂದೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ನೀವು ಹೂ ಅಂತ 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 ಇದ್ದೀರಿ, ತಪ್ಪಿದ್ರಿ ಗಣೇಶ ನಿಮಗೆ ಶಾಪ ಕೊಡ್ತಾನೆ. ನಾನು ಶ್ರೀರಾಮ ಸೇನೆ ಸಂಘಟನೆಯ ಅಧ್ಯಕ್ಷ, ಸಂಪೂರ್ಣವಾಗಿ ಬೆಂಬಲವನ್ನು.
ಈ Tumakuru ಇನ ಒಂದು ಎಕರೆ ಮೂವತ್ತು ಗುಂಟೆಯ ಪ್ರಶ್ನೆ ಅಲ್ಲ ಇದು. ಕಾನೂನು ಏನ್ ಬೇಕಾದ್ ಮಾಡಬಹುದು, ಸರ್ಕಾರಿ ಅಧಿಕಾರಿಗಳು ಏನ್ ಬೇಕಾದ್ ಮಾಡಬಹುದು, ಅಥವಾ ಇನ್ಯಾರೋ ಮಂತ್ರಿಗಳು ಏನು ಬೇಕಾದ್ದು ಮಾಡಬಹುದು ಅಂತ ಅನ್ನುವ ಮಾನಸಿಕತೆ ಇದೆಯಲ್ಲ, ಈ ಮಾನಸಿಕತೆಯ ವಿರುದ್ಧ ನಾವು ಕರ್ನಾಟಕದ ರಾಜ್ಯದ ಜನರಿಗೆ ಕರೆ ಕೊಟ್ಟು Tumakuru ಚಲೋ ಕೂಡ ಕರೆ ಕೊಡುವಂತ ಪ್ರಸಂಗ ಬಂದ್ರೆ ಕರೆ ಕೊಡ್ತೀವಿ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀವಿ. ಇದೇ ಮಾತನ್ನು ಅಧಿಕಾರಿಗಳು ಅಥವಾ ಯಾರು ಹೇಳ್ತಾ ಇದ್ದಾರೆ ಅವರು ಒಂದು ಮಸೀದಿ ಚರ್ಚ್ ಇದ್ರೆ ಹೇಳ್ತಿದ್ರ? ನಾನು ಕರ್ನಾಟಕದಲ್ಲಿ ಆ ರೀತಿ ಸ್ಥಳಾಂತರ ಮಾಡುವಂತಹ ಮಸೀದಿಗಳು, ಚರ್ಚ್ಗಳು, ದರ್ಗಾಗಳು ಇದಾವೆ. ಅದನ್ನು ತೆರವು ಮಾಡಿ, ಅದನ್ನು ಬದಲಾವಣೆ ಮಾಡಿ, ಆಮೇಲೆ ಇಲ್ಲಿ Tumakuru ಇನ ಈ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಬನ್ನಿ ಅಂತ ಹೇಳ್ತೇನೆ. ನಾನು ಸವಾಲಾಗ್ತಾ ಇದ್ದೇನೆ. ನೀವು ಅದನ್ನು ತೆಗೆದ್ರೆ ಇದನ್ನು ನಾವೇ ತೆಗಿತೀವಿ. ಅದು ತೆಗೆಯೋದು ಅವ್ರ ಬಗ್ಗೆ ಮಾತನಾಡೋ ಧೈರ್ಯ ಇಲ್ಲ ನಿಮಗೆ. ನಮ್ಮ ದೇವಸ್ಥಾನ ಅಂದ್ರೆ ಏನು ಏನು ಅನಾಥ ಆಗಿದೆಯಾ? ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಸೊ ಇದನ್ನು ನಾವು ಒಪ್ಪೋದಿಲ್ಲ, ಇದು ಒಪ್ಪಕ್ ಸಾಧ್ಯನೇ ಇಲ್ಲ. ತೆರವುಗೊಳಿಸೋದಲ್ಲ, ಅಲ್ಲಿ ಒಂದು ಕಲ್ಲು ಮುಟ್ಟಿ ನೋಡೋಣ. ನಾವು ಹಿಂದೂ ಸಮಾಜ ತಾಳ್ಮೆಯಿಂದ ಇದೀವಿ, ಇದರ ಅರ್ಥ ಹೇಡಿಗಳಲ್ಲ. ಸೊ ಸಿಡಿಗೆದ್ರೆ ಏನಾಗತ್ತೆ ಅಂತ ಅನ್ನುವಂಥದ್ದು ಎಮರ್ಜೆನ್ಸಿಯಲ್ಲಿ ತೋರಿಸಿದೀವಿ, ಅಯೋಧ್ಯ ಹೋರಾಟದಲ್ಲಿ ತೋರಿಸಿದೀವಿ, ಇಂತಹ ಅನೇಕ ಪ್ರಸಂಗಗಳಲ್ಲಿ ನಾವು ತೋರಿಸಿದೀವಿ. ಆ ರೀತಿಯ ಪ್ರಸಂಗ ಇಲ್ಲಿ ಬರದೇ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ಇಲ್ಲಿ ಡಿ ಸಿ ಅವ್ರದ್ದು, ಇಲ್ಲಿ ಅಧಿಕಾರಿಗಳದ್ದು, ಗೃಹ ಮಂತ್ರಿಗಳದ್ದು ಅಂತನ್ನುವಂಥದ್ದು ನಾನು ಹೇಳ್ತೇನೆ. ನೋಡಿ, ಇವತ್ತಿನ ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ಪಕ್ಷದ ಸರ್ಕಾರ ಇದ್ದಾಗ ಇವತ್ತು ಸಾಮಾನ್ಯ ಜನರ ಒಂದು ಅರ್ಜಿಗೆ ಇವತ್ತು ಕಿಮ್ಮತ್ತು ಕೊಡಲಾರದಂತ ಈ ರಾಜಕೀಯ ವ್ಯಕ್ತಿಗಳು, ಸರ್ಕಾರ ಇದೆ. ಇದಕ್ಕೆ ಹೋರಾಟನೇ ಮಾಡಬೇಕಾಗತ್ತೆ. ಅದು ಹೋರಾಟದ ಸ್ವರೂಪ, ಅದರ ಹೋರಾಟದ ರೀತಿ ರಿವಾಜುಗಳು ಬೇರೆ ಬೇರೆ ಇರ್ಬೋದು, ಆದರೆ ಹೋರಾಟ ಹೋರಾಟನೇ. ಸೊ ಹೋರಾಟ ಮಾಡುವಂತ ಅನಿವಾರ್ಯತೆಯನ್ನ ಈ ರಾಜಕೀಯ ವ್ಯಕ್ತಿಗಳು, ಈ ಸರ್ಕಾರದ ವ್ಯವಸ್ಥೆ ಮಾಡಿದ ಪರಿಣಾಮದಿಂದ ಇವತ್ತು Tumakuru ಇನಲ್ಲಿ ಹೋರಾಟಕ್ಕೆ ಇಳಿಯುವಂತ ಅನಿವಾರ್ಯತೆ ಬಂದಿದೆ. ಸೊ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋಗುತ್ತೆ. ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇದ್ರಿ, ಪಾರ್ಕ್ ಬಗ್ಗೆ ಮಾತಾಡ್ತಾ ಇದ್ದೀರಿ, ಇನ್ನು ಯಾರಿಗೆ ಕೊಡ್ತಾ ಇದ್ದೀರಿ ಅಂತಂದ್ರೆ ಒಬ್ಬ ಒಬ್ಬ ಕಾನೂನು ಬಾಹಿರ ಇರುವಂತ ಕಾಂಟ್ರಾಕ್ಟರ್ಗೆ, ಎಲ್ಲಿಂದ ಒಬ್ಬ ಎಜುಕೇಶನ್ ಸೊಸೈಟಿಯ ವ್ಯಕ್ತಿ ಇಲ್ಲಿ ಕೊಡ್ತಾ ಇದ್ದೀರಿ. ಅವನೇನು ಎಜುಕೇಶನ್ ಸೊಸೈಟಿ ಇಲ್ಲಿ ಶಾಲೆ ಕಾಲೇಜು ಅದು ಇದು ಮಾಡ್ತಾ ಇಲ್ಲ, ಅವನು ಕಾಂಪ್ಲೆಕ್ಸ್ ಮಾಡಿ ಲೂಟಿ ಮಾಡೋನು ಅವನು. ಸೊ ಈ ರೀತಿಯ ನಿಮ್ಮ ವ್ಯವಹಾರ ಜನ ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ, ಚೀಟು ಅಂತ ಇದ್ದಾರೆ. ಸೊ ಇದಕ್ಕೆ ಅವಕಾಶವನ್ನು ಮಾಡಿಕೊಡದೆ ಮರ್ಯಾದೆಯಿಂದ ಅದು ಹೇಗಿದೆ ಹಾಗೆ ಇಡಬೇಕು ಅಂತನ್ನುವಂಥದ್ದು ನಾನು ಕೇಳ್ಕೊತಾ ಇದ್ದೀನಿ.